ಕೊಡ್ತಾರೆ. ಮಾತ್ರ ಈ ಮೂಲ ಕಾಂಗ್ರೆಸ್ ದುಡ್ದಿರೋರ್ಗೆ ಯಾರಿಗೂ ಪ್ರಾತಿನಿಧ್ಯ ಕೊಟ್ಟಿಲ್ಲ, ಕೊಟ್ಟಿಲ್ಲ. ಇಷ್ಟು ನಾಮಿನಿಗಳಾಗಿದ್ದಾವೆ. ಲೀಸ್ಟ್ ತಗೊಂಡ್ರೆ ಮೂಲ ಕಾಂಗ್ರೆಸ್ನವರಿಗೆ ಐದರಿಂದ ಆರು ನಾಮಿನಿಗಳು ಕೊಟ್ಟಿದ್ದಾವೆ ಅಷ್ಟೇ. ನಗರಸಭೆಯಲ್ಲಿ ಒಂದ್ ಕೊಟ್ಟಿದ್ದಾರೆ, ನಗರಸಭೆಯಲ್ಲಿ ಒಂದ್ ಕೊಟ್ಟಿದ್ದಾರೆ, ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಒಂದ್ ಕೊಟ್ಟಿದ್ದಾರೆ.
ಬಾಬು ಪಾಷಾ ಅಂತ, ತರಕಾರಿ ಮಾರ್ಕೆಟ್ ಅಧ್ಯಕ್ಷರು.
ನಾನು ಸಮೀರ್ ಅಹಮದ್, ಯೂತ್ ಕಾಂಗ್ರೆಸ್ನ ತಾಲೂಕ್ ಅರಸೀಕೆರೆ ಕಾಂಗ್ರೆಸ್ ಅಧ್ಯಕ್ಷ.
ಯೂತ್ ಅಧ್ಯಕ್ಷರು, ಯೂತ್ ಕಾಂಗ್ರೆಸ್.
ಹಾ, ಯೂತ್ ಕಾಂಗ್ರೆಸ್ ಅಧ್ಯಕ್ಷ.
ನಾನು ಶಿರಾಜ್ ಅಲಿ ಬೇಗ್, ಹಾಸನ ಜಿಲ್ಲಾ ಪ್ರದೇಶ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕ ಜಿಲ್ಲಾ ಉಪಾಧ್ಯಕ್ಷ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅರಸೀಕೆರೆ ನಗರ ಸದಸ್ಯ ಶಿರಾಜ್ ಅಲಿ ಬೇಗ್ ಅಂತ. ನಮಸ್ಕಾರ.
ಅಲಿ ಬೇಗ್.
ಶಿರಾಜ್ ಅಲಿ ಬೇಗ್.
ನಮ್ ಸಮಾಜ ಸರ್, ಅದು ನಮ್ ಸಮಾಜದ ಹುದ್ದೆ, ಅದು ನಮ್ ಸಮಾಜದ ಹುದ್ದೆ ಅದು.
ಇಲ್ಲ, ನಾವು ಟೌನ್ಗೆ ಬಿಟ್ಟು ಬೇರೆ ಎಲ್ಲೂ ಕೊಡಕ್ ಬರಲ್ಲ ಅಂತ
ಈಗ ಸರ್, ಬೇಲೂರಲ್ಲಿ
ಅದೊಂದು ಪ್ರಸ್ತಾವನೆ ಮಾಡಿದ್ವಿ ನಾವು ಅಷ್ಟೇ, ನಮ್ದು ಇನ್ನೇನ್ ಬೇರೆ.
ಸರ್ಕಾರದಲ್ಲಿ ಎಲ್ಲಾ ಸಮಾಜಕ್ಕೂ ಸಾಮಾಜಿಕ ನ್ಯಾಯ ಕೊಡ್ತಾರೆ ಸರ್. ಬೇಲೂರು ಕ್ಷೇತ್ರದಲ್ಲಿ ಒಂದ್ ಮುಸ್ಲಿಮ್ಸಿಗೆ ಒಂದ್ ವರ್ಷದ ಮುಂಚೆನೆ ನಗರಾಭಿವೃದ್ಧಿ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಸರ್ ಅದಿಲ್ಲ, ಅದಿಲ್ಲ ಸರ್, ಬಿಡಿ, ಅದಿಲ್ಲ ಅದಿಲ್ಲ. ಈಗ ನಗರಾಭಿವೃದ್ಧಿ ಪ್ರಾಧಿಕಾರ
ನೀನ್ ಹೇಳಯ್ಯ, ನಿಮ್ಮ ನಾಯಕರೇ ಬೇಲೂರು ಕೊಡಿ ಅಂತ.
ಹಾ. ಇಲ್ಲ ಇಲ್ಲ, ಅವ್ರದ್ದೇನು ಇಲ್ಲ, ಅವ್ರದ್ದೇನು ಇಲ್ಲ, ಅವ್ರದ್ದೇನು ಇಲ್ಲ. ಈಗ ಸಿ ಎಸ್ ಪಟೇಲ್ ಅವರು ಪಟ್ಟಿ ಹಿಡ್ಕೊಂಡ್ ಕೂತ್ಯಾರ, ಹಾಸನ ಸಿಟಿ ಕೊಡ್ಬೇಕು ಅಂತ ಇದ್ ಮಾಡ್ಕೊಂಡ್ ಕೂತ್ಯಾರೆ. ಈಗ ಎಲ್ಲಾ ಇದ್ರಲ್ಲೂ ಸಹ ಈಗ ನಮ್ ಸಮಾಜಕ್ಕೆ ಜಿಲ್ಲೆಯಲ್ಲಿ ಒಂದು ಪ್ರಾತಿನಿಧ್ಯ ಕೊಡ್ತಾರೆ. ಎಲ್ಲಾ ಸಮಾಜಕ್ಕೂ ಒಂದು ಸಾಮಾಜಿಕ ನ್ಯಾಯ ಕೊಡ್ಬೇಕಂತ ಒಂದ್ ವರ್ಷದ ಮುಂಚೆನೆ ಬೇಲೂರು ಕ್ಷೇತ್ರದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಸಮಾಜಕ್ಕೆ, ಮುಸ್ಲಿಂ ಸಮಾಜಕ್ಕೆ ಕೊಟ್ಟಾರೆ. ಅದು ತೌಫಿಕ್ ಅಂತ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ರು ಅವರು. ಅಲ್ಲಿ ನಮ್ ಸಮಾಜಕ್ಕೆ ಕೊಟ್ಟಿದ್ರು ಸಹ ಯಾರು ಒಂದ್ ಪ್ರತಿಭಟನೆ ಮಾಡೋದಾಗ್ಲಿ, ಯಾರು ಒಂದ್ ಇಷ್ಟಕ್ ಮಾಡೋದಾಗ್ಲಿ, ಅವ್ರ ವಿರುದ್ಧ ಮಾತಾಡೋದಾಗ್ಲಿ ಮಾತಾಡಿರಲ್ಲ.
ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತೀರಾ ಕೊಡಿ ನೀವು?
ಸರ್, ನಾವು ಮುಖ್ಯಮಂತ್ರಿ ಮಾಡಿ ಅವರು ನಿರ್ಧಾರ ತಗೊಂಡಿದ್ದಕ್ಕೆ ನಾವು ಅವ್ರಿಗೆ ಸ್ವಾಗತ ಮಾಡ್ತೀವಿ, ಅವ್ರಿಗೆ ಅಭಿನಂದನೆ. ಹಾ.
ಹಾ, ಒಗ್ಗೂಡಿ.
ಹೋಗ್ಬೇಡಿ ಹೋಗ್ಬೇಡಿ.
ಆ ಪ್ರಾತಿನಿಧ್ಯ ಕೊಡಿ.
ಕೊಡಿ ಅಂತ ನಾವು ಒತ್ತಾಯ ಮಾಡ್ತೀವಿ.
ಯಾರಿಗಾದ್ರು ಕೊಡ್ಬೋದು.
ಯಾರಿಗಾರ ಕೊಡಿ ಸರ್. ಈಗ ಇಬ್ರು ಇವ್ರು ಕೇಳ್ತಾರೆ ಸರ್, ಇವರೇ ಕೇಳ್ತಾರೆ.
ನಾನೇ ಕೇಳ್ತಾ ಇರೋದು ಈಗ.
ಪಕ್ಷಕ್ಕೆ ದುಡ್ದಿದ್ದಾರೆ.
ದುಡ್ದಿದ್ವಿ, ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಮುಖ್ಯಮಂತ್ರಿ ಅವ್ರಿಗೆ, ಉಪಮುಖ್ಯಮಂತ್ರಿ ಡಿ ಕೆ ಸಾಹೇಬ್ರಿಗೆ, ಎಲ್ರಿಗೂ. ನಮ್ಮ ನಮ್ಮ ಎಂ ಎಲ್ ಎ ಸಾಹೇಬ್ರು ಕೇಳಿದೀವಿ, ಎಲ್ಲರೂ ಕೇಳಿದೀವಿ. ನಾವ್ ಯಾರಿಗೂ ಇಟ್ಟು ಹೋಗಿ ನಾವೇನೋ ಒಬ್ಬರೇ ಅಧಿಕಾರ ಕೇಳಕ್ ಹೋಗಿಲ್ಲ. ನಾವ್ ಎಲ್ಲಾ ತರದಲ್ಲೂ ಕೇಳ್ತಾ ಇದ್ದೀವಿ. ಅದು ಅದು ಅವರು ಏನ್ ಮಾಡ್ತಾರೆ ಮಾಡ್ಲಿ, ಅವ್ರಿಗೆ ಬಿಟ್ಟಿದ್ದು.
ಹ್ಮ್ ಬತ್ತು ಮಜಾ ಬಂತು.
ಸಲ್ಲಿಸ್ತಾ ವಿಶೇಷ ನಿನ್ನೆ ಒಂದು ಹಾಸನದಲ್ಲಿ ಒಬ್ಬ ತಂಜೀಮ್ ಅಂತ ಒಬ್ಬ ವ್ಯಕ್ತಿ, ನಾನು ಸ್ವಲ್ಪ ಸ್ಟೈ ಇದು ನಾನು ಆ, ಜನ ಸೇರಿಸಿ ನಾನು ನನ್ನ ಪಕ್ಷಕ್ಕೆ ಏನು ಒಂದು ಕೊಡುಗೆ ಇಲ್ದಲೇನೆ ನಾನೊಬ್ಬ ಕಾಂಗ್ರೆಸ್ ಪಕ್ಷದನು ಅಂತ ಹೇಳ್ಬಿಟ್ಟು ಓ ನಿನ್ನೆ ಎಲ್ಲ ಜನ ಸೇರಿಸಿ ಒಬ್ಬ ಅವನು ಯಾವ್ದೋ ಒಬ್ಬ ಗಿರಾಕಿ, ಅವನು ಅವನೇನು ಪಕ್ಷಕ್ಕೆ ನಿಷ್ಠಾವಂತ ಒಬ್ಬ ಕಾರ್ಯಕರ್ತನೂ ಅಲ್ಲ, ಪಕ್ಷಕ್ಕೆ ದುಡ್ದನೂ ಅಲ್ಲ, ಅವನು ಯಾವ ಜೆ ಡಿ ಎಸ್ ಇಂದ ಬಂದಿದಾನೋ ಇಲ್ಲ ಬಿಜೆಪಿ ಇಂದ ಬಂದಿದಾನೋ ನಮಗೆ ಗೊತ್ತಿಲ್ಲ. ಅವನು ಯಾವತ್ತೂ ಒಂದು ಹೋರಾಟದಲ್ಲಿ ಆಗ್ಲಿ, ರಾ- ಲೋಕಸಭೆ ಎಲೆಕ್ಷನ್ ಆಗ್ಲಿ, ಮ- ಮತ್ತೆ ವಿಧಾನಸಭೆ ಎಲೆಕ್ಷನ್ ಆಗ್ಲಿ, ಯಾವುದೇ ಒಂದು ಸ್ಟ್ರೈಕ್ ಆಗ್ಲಿ ಮಗದೊಂದ ಯಾವ್ದಾದ್ರು ಬಾವುಟ ಬಂದು ಕಾಂಗ್ರೆಸ್ ಬಾವುಟ ಹಿಡಿದಿಲ್ಲ. ನಿಮ್ಗೆ ಏನೋ ಅಧಿಕಾರ ನಮ್ಮ ಸರ್ಕಾರ ಬಂದಿರೋದ್ರಿಂದ, ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಈಗ ಹೊಸ ಹೊಸ ಎಲ್ಲ ಬಂದ್ಬಿಟ್ಟು ನಾನೊಬ್ಬ ಕಾರ್ಯಕರ್ತ, ನಾನೊಬ್ಬ ಲೀಡರ್ ಅಂತ ತೋರ್ಸ್ಕೊಳ್ಳೋದು ಸಹಜ ಅದು.
ಈಗ ಅರವತ್ತು ಆಯ್ತು, ಅರವತ್ತಾಯ್ತು.
ಆ ಇಲ್ಲ, ಮ- ನಾನ್ ಮಾಡಿ ಅಂತ ಅಧಿಕೃತ ಏನಾಗಿಲ್ಲ, ಮಾಡಿ ಅಂತ ಓ- ಮಾಡಿದಾನೆ
ಈಗ ನೀವೇ ಹೇಳಿದ್ರಿ ಅವ್ರು ಯಾರು ತೊಂದರೆ ಇಲ್ಲ, ಸುಮ್ಮನೆ ಬಿಟ್ಬಿಡ್ತಾರೆ.
ಸರ್. ಕಾಂಗ್ರೆಸ್ ಅವ್ರು ಕೊಟ್ಟಿಲ್ಲ. ಆದ್ರೆ ಏನಂದ್ರೆ ನಮ್ಮ ಮುಸ್ಲಿಂ ಮುಸ್ಲಿಂ
ಇಲ್ಲಿ ಏನಾಗಿದೆ ಅಂದ್ರೆ ಈ ಈಗ ಈಗ ಬಂದಿರಲ್ಲ ಅವ್ರದ್ದೇ ಆರ್ಭಟ ಜಾಸ್ತಿ ಆಗ್ಬಿಡೋದು.
ಒಬ್ಬ ಮುಸ್ಲಿಂ
ಯಾರಿಗೆ ಹೇಳ್ತಾ ಇದ್ದೀರಾ?
ಎಲ್ಲರೂ ಈಗ ಈಗ ದುಡ್ಡಿರೋರ್ಗೆ ಅದು ಇಲ್ಲಿ ದುಡ್ದಿರೋರ್ಗೆ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ.
ಯಾರಿಗೆ ಯಾರಿಗೆ
ಈಗ ನಾನು ಕಾಂಗ್ರೆಸ್ ಅಂತ ಬರ್ತಿರಲ್ಲ ಅಂತವ್ರಿಗೆ ಪ್ರಾತಿನಿಧ್ಯ ಸಿಗ್ತಾ ಇದೆ.
ಸರ್,
ಯಾರಿಗೆ ಹೇಳ್ತಿದ್ದೀರಾ?
ಅದು ಒಬ್ಬ ಕೇರಳ
ಈಗ ಈಗ ಅವ್ರಿಗೆ ಮಾಡಿದಾರಲ್ಲ ಅವ್ರಿಗೆ
ಹೊರಗಡೆಯಿಂದ ಬಂದವರಿಗೆ
ಜಾಸ್ತಿ ಆಗ್ತದೆ.
ಕಾಂಗ್ರೆಸ್ ಸಿಗಲ್ಲ.
ಹಾ, ಸಿಗ್ತಲ್ಲ ಅದೇ.
ಸರ್, ನಾವು ನೋಡಿ ಸರ್, ನಾವು ಒಂದು ವಿಚಾರ ಹೇಳ್ತೀನಿ, ನಾವು ಯಾರಿಗೂ ವಿರೋಧಿಸಲ್ಲ. ನಾವ್ ಹೇಳ್ತಾ ಇರೋದೇನಂದ್ರೆ, ನಾವು ಪಕ್ಷಕ್ಕೋಸ್ಕರ ನಿಷ್ಠೆಯಿಂದ ಈ ಡಿಸ್ಟಿಕ್ ಅಲ್ಲಿ ಡಿಸ್ಟಿಕ್ ಅಲ್ಲೂ ಲೀಡರ್ಸ್ ಇದ್ದಾರೆ, ತಾಲೂಕ್ ಲೆವೆಲ್ ಅಲ್ಲೂ ಲೀಡರ್ಸ್ ಇದ್ದಾರೆ. ತಾಲೂಕ್ ಲೆವೆಲ್ ಲೀಡರ್ಸ್ ಅಲ್ಲಿ ಒಬ್ಬ ನಿಷ್ಠಾವಂತರಿಗೆ ಕಾರ್ಯಕ್ರಮ ಮೂವತ್ತೈದು ವರ್ಷ ನಲವತ್ತು ವರ್ಷದಿಂದ ದುಡ್ದವರು ಇದ್ದಾರೆ ಪಕ್ಷದಲ್ಲಿ. ಅವ್ರು ನಾವು ಕಾಂಗ್ರೆಸ್ ಪಕ್ಷ ದುಡ್ದಿರೋಂತ ವ್ಯಕ್ತಿಗೆ ಯಾ- ಯಾವುದೇ ಸಮಾಜದಲ್ಲಾಗ್ಲಿ, ನಾನು ಹಿಂದುಳಿದ ವರ್ಗದ ಅಂತ ಹೇಳಲ್ಲ, ಹಿಂದ ವರ್ಗ ಅಂತ ಹೇಳಲ್ಲ, ಮುಸ್ಲಿಂ ಸಮಾಜ ಯಾ ಎಲ್ಲಾ ಸಮಾಜದವ್ರನ್ನ ಒಗ್ಗೂಡಿಸ್ಕೊಂಡು ನಡೆಯುವಂತ ಶಕ್ತಿ ನಮ್ಮ ಸಿದ್ದರಾಮಯ್ಯ ಸರ್ ಇದೆ, ಆಮೇಲೆ ಡಿ ಕೆ ಶಿವಕುಮಾರ್ ಸರ್ ಇದೆ, ಜಮೀರ್ ಸಾಹೇಬ್ರಿಗೂ ಇದೆ, ಬೀದರ್ ಜಮೀರ್ ಸಾಹೇಬ್ರಿಗೂ ಇದೆ. ನಾವೇನೇ ಒಂದು ನಮ್ಮ ಡಿಸ್ಟಿಕ್ ಅಲ್ಲಿ ಆಗ್ಲಿ ತಾಲೂಕಲ್ಲಿ ಆಗ್ಲಿ ಏನೇ ಒಂದು ಪ್ರಾಬ್ಲಮ್ ಆದ್ರೆ ನಾವು ಡಿಸ್ಟಿಕ್ ಇಂದ ತಾಲೂಕಿಂದ ಎಲ್ಲಾ ಲೀಡರ್ ಹೋಗಿ ನಾವು ಸ್ಟೇಟ್ ಲೀಡರ್ ಹತ್ರ ಕ- ಹೋಗಿ ಕೂತ್ಕೊಂಡು ಜಮೀರ್ ಅಣ್ಣರ ಹತ್ರ ಆಗ್ಲಿ, ಆಮೇಲೆ ಡಿ ಕೆ ಶಿವಕುಮಾರ್ ಸರ್ ಆಗ್ಲಿ, ಆಮೇಲೆ ಸುರೇಶ್ ಅಣ್ಣರಾಗ್ಲಿ, ನಾವು ಸಿದ್ದರಾಮಯ್ಯ ಸರ್ ಆಫೀಸ್ ಹೋಗ್ಬಿಟ್ಟು ನಾವು ಪ್ರಸ್ತಾಪ ಮಾಡಿದಾಗ ಅವತ್ತು ಯಾವುದೇ ತರದ ನಮ್ಗೆ ಯಾವ್ದು ಅವರು ಅನ್ಯಾಯ ಮಾಡಿಲ್ಲ, ಸಾಮಾಜಿಕ ನ್ಯಾಯ ಕೊಟ್ಟಿದ್ದಾರೆ ನಮ್ಗೆ. ನಾನು ಹೇಳಕ್ ಇಷ್ಟೇ ಇಷ್ಟಪಡ್ತಾ ಇರೋದೇನಂದ್ರೆ, ಯಾರ್ಗಾರ ಕೊಡ್ಲಿ, ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ಸ್ಥಾನ ಯಾರು ಕೊಡ್ಲಿ, ಒಳ್ಳೆ ನಿಷ್ಠಾವಂತರಿಗೆ ಕೊಡ್ಲಿ, ಒಳ್ಳೆ ಪಕ್ಷದ ದುಡ್ದಿರೋಂತರಿಗೆ ಕೊಡ್ಲಿ. ನಾವು ಈಗ ನಲ್ವತ್ತು ವರ್ಷದಿಂದ ಕಷ್ಟಪಟ್ಟು ಮನೆ ದುಡ್ಡೆಲ್ಲ ತಗೊಂಬಂದು ಬೀದಿಗೆ ಹಾಕಿ ದುಡ್ಡು ಕಳ್ಕೊಂಡಿರೋರು ಇದ್ದಾರೆ ಪಕ್ಷದಲ್ಲಿ. ಓಡಾಟ ಮಾಡಿ ಯಾರು ಸುಮ್ಗೆ ಪಕ್ಷ ಏನ್ ದುಡ್ಡು ದುಡ್ಡು ಕೊಡೋದಿಲ್ಲ, ಸ್ವಂತ ದುಡ್ಡಿಂದ ಓಡಾಡೋದು ಜನ. ಅವರು ಏನೋ ನಾಳೆ ಇವತ್ತಾಗ್ಬೋದು, ನಾಳೆ ನಾವ್ ಆಗ್ಬೋದು, ನಾಡ್ದಾಗ್ಬೋದು ಅಂತ ಒಂದು ಆಸೆಯಿಂದ ಪಕ್ಷಕ್ಕೋಸ್ಕರ ದುಡ್ದಿರ್ತಾರೆ. ಈ ಪಕ್ಷಕ್ಕೋಸ್ಕರ ದುಡ್ದಿರೋನ್ ಬಿಟ್ಬಿಟ್ಟು ಯಾವ್ದು ಇವತ್ತು ಬಂದಿರೋನ್ಗೆ ನಾನು ಆದ್ಯತೆ ಕೊಟ್ಬಿಟ್ರೆ ಪಕ್ಷ ದುಡ್ದಿರೋರು ಎಲ್ಲ ಹೋಗ್ಬೇಕು
ಸಿದ್ದರಾಮಯ್ಯ.
ಸರ್? ನಮಗೆ ನಮ್
ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವಾಗಿಂದ ಇದ್ರು, ಸಿದ್ದರಾಮಯ್ಯ ಈಗ ಬರ್ತಾರೆ.
ಸರ್ ಆ ತರ ಏನಿಲ್ಲ ಸರ್, ನಾನು ಹೇಳ್ತಾ ಆ ತರ ಅವ್ರಿಗೆ ಹೇಳ್ತಾ ಇಲ್ಲ. ನಾನು ಅಲ್ಲಿ ಲೋಕಲ್ ಅಲ್ಲಿ ತಾಲೂಕಲ್ಲಿ ಮುಸ್ಲಿಂ ಸಮಾಜದಲ್ಲಿ ಆಗ್ಲಿ, ಹಿಂದಿ ಆಗ್ಲಿ, ಬ್ಯಾಕ್ವರ್ಡ್ಸ್ ಆಗ್ಲಿ, ಹೈಂದವರ್ಗ್ಲಿ, ಎಸ್ ಸಿ ಎಸ್ ಟಿ ಆಗ್ಲಿ, ಎಲ್ಲರಿಗೂ ಜಿಲ್ಲಾ ಮಟ್ಟದ ನಾನು ಮಾತಾಡ್ತಾ ಇರೋದು.
ಸಿದ್ದರಾಮಯ್ಯ
ನಮ್ಮ ಸಮ ನಮ್ಮ ಈಗ ಇಲ್ಲಿ ಅರಸೀಕೆರೆ ನಾವು ಹೇಳ್ತಾರೆ, ಅರಸೀಕೆರೆಯಲ್ಲೂ ಏನಾಗಿದೆ, ನಮ್ಮ ಸುನೀಲ್ ಅವರು ಸರ್ ಸಾಮಾಜಿಕ ಸಾಮಾಜಿಕ ಮತ್ತೆ ನ್ಯಾಯ ಕೊಡ್ತಾ ಇದ್ದಾರೆ ಎಲ್ಲರಿಗೂ, ಎಲ್ಲಾ ಸಮಾಜಕ್ಕೂ ಒಗ್ಗೂಡಿಸುವಂತ ಶಕ್ತಿ ನಮ್ ಸುನೀಲ್ ಸರ್ಗೂ ಇದೆ. ಆಮೇಲೆ ವಿಚಾರ ಏನಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲಾ ಸಮಾಜಕ್ಕೂ ಅವರು ಒಳ್ಳೆ ನ್ಯಾಯ ಕೊಡ್ತಾರೆ ಅಂತ ನನ್ನ ಭಾವನೆ ಇದೆ, ಒಳ್ಳೆ ಭಾವನೆ ಇದೆ, ಕೊಡ್ತಾರೆ ಅಂತ ಒಂದು ಇದಿದೆ. ನೋಡೋಣ, ಮುಂದಿನ ದಿನ ಕಾದ್ ನೋಡೋಣ. ಈಗ ಅವರು ಕೆಲವರಿಗೆ
ಶಾಸಕರು ಎಲ್ಲ ಸಮಾಜಕ್ಕೆ ಕೊಡ್ತಾರೆ, ಆದ್ರೆ ಈ ಮೂಲ ಕಾಂಗ್ರೆಸ್ ದುಡ್ದಿರೋರ್ಗೆ ಯಾರಿಗೂ ಪ್ರಾತಿನಿಧ್ಯ ಕೊಟ್ಟಿಲ್ಲ, ಕೊಟ್ಟಿಲ್ಲ. ಇಷ್ಟು ನಾಮಿನಿಗಳಾಗಿದ್ದಾವೆ. ಲೀಸ್ಟ್ ತಗೊಂಡ್ರೆ ಮೂಲ ಕಾಂಗ್ರೆಸ್ನವರಿಗೆ ಐದರಿಂದ ಆರು ನಾಮಿನಿಗಳು ಕೊಟ್ಟಿದ್ದಾವೆ ಅಷ್ಟೇ. ನಗರಸಭೆಯಲ್ಲಿ ಒಂದ್ ಕೊಟ್ಟಿದ್ದಾರೆ, ನಗರಸಭೆಯಲ್ಲಿ ಒಂದ್ ಕೊಟ್ಟಿದ್ದಾರೆ, ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಒಂದ್ ಕೊಟ್ಟಿದ್ದಾರೆ.
ಅದು ಹೋರಾಟ
ವಿರುದ್ಧವಾಗಿ ಯಾವುದೇ ಮಾತಾಡ್ತಾ ಇಲ್ಲ, ಶಾಸಕರು ಪರಾನೇ ಮಾತಾಡ್ತಾರೆ. ಏನಂದ್ರೆ ಶಾಸಕರು ಎಲ್ಲಾ ಸಮಾಜಕ್ಕೂ ನೋಡ್ಕೊಂಡು ನಡಿಬೇಕಾಗುತ್ತೆ, ಎಲ್ಲಾ ಸಮಾಜನೂ ತಗೊಂಡ್ ನಡೆದ್ರೇನೆ ರಾಜಕಾರಣ ಮಾಡಕ್ಕಾಗೋದು. ಒಂದೇ ಸಮಾಜಕ್ಕೆ ಸೀಮಿತ ಮಾಡ್ಕೊಂಡೋದ್ರು ರಾಜಕಾರಣ ಮಾಡಕ್ಕಾಗೋದಿಲ್ಲ. ಬರೀ ಮುಸ್ಲಿಮ್ಸ್ ಮಾಡ್ತೀನಿ ಅಂದ್ರೆ ಬ್ಯಾಕ್ವರ್ಡ್ಸ್ ಎಲ್ಲ ಹಿಂದ್ ಬರ್ತಾರೆ, ಲಿಂಗಾಯತರು ಇದ್ದಾರೆ, ಗೌಡ್ರು ಇದ್ದಾರೆ, ಎಸ್ ಸಿ ಎಸ್ ಟಿ ಇದ್ದಾರೆ, ಲಂಬಾಣಿಸ್ ಇದ್ದಾರೆ, ಎಲ್ಲಾ ಸಮಾಜನೂ ನಾವು ತಗೊಂಡ್ ನಡಿಬೇಕಾಗುತ್ತೆ. ನಾವು ಶಾಸಕರನ್ನ ದೂರಕ್ಕಾಗೋದಿಲ್ಲ ಯಾವುದೇ ಕಾರಣಕ್ಕೂ. ಅಂದ್ರೆ ನಮ್ ಶಾಸಕರ ಮೇಲೆ ನಮ್ಗೆ ಪೂರಾ ನಂಬಿಕೆ ಇದೆ. ಮುಂದಿನ ದಿನಗಳಲ್ಲಿ ನನಗೂ ಈಗ ಇಡೀ ಡಿಸ್ಟಿಕ್ ಇಂದ ನಾನು ಜನ ಕರ್ಕೊಂಡ್ ಬಂದಿದ್ದೆ, ಜನಗಳು ಕರ್ಕೊಂಡ್ ಬಂದಾಗ ಎಲ್ಲ ಲೀಡರ್ಸ್ ಎಲ್ಲ ಬಂದಿದ್ರು. ನಾವು ಹೋಗಿ ಸುಳ್ಳಿಗೌಡ್ರನ್ನ ಕೇಳ್ದು, ಸರ್ ನಮಗೆ ನ್ಯಾಯ ಕೊಡಿ ಸರ್, ನಾವು ಮೂವತ್ತೈದು ವರ್ಷದಿಂದ ದುಡ್ದಿದ್ದೀವಿ ಪಕ್ಷಕ್ಕೋಸ್ಕರ, ನಮಗೂ ನಗರ ಪ್ರಾಧಿಕಾರ ಅಧ್ಯಕ್ಷ ಸ್ಥಾನ ಕೊಡಿ ಅರಸೀಕೆರೆಯಲ್ಲಿ ಅಂತ ನಾವು ಕೇಳಿದಾಗ ಅವ್ರು ಇಲ್ಲ ಅಂತ ಯಾವುದೇ ಮಾತು ಹೇಳಿಲ್ಲ. ಕೊಡ್ತೀನಪ್ಪ, ನಿಮ್ಗೂ ಒಂದು ಒಂದು ಅವಧಿ ಕೊಡ್ತೀನಿ, ಒಂದು ಅವಧಿ ಮೇಲೆ ಒಬ್ಬ ಅವಧಿ ಮುಗಿದ ತಕ್ಷಣ ಇನ್ನೊಂದು ಅವಧಿ ನಿಮ್ಗೆ ಕೊಡ್ತೀನಿ ಅಂತ ನನಗೂ ಮಾತು ಕೊಟ್ಟಿದ್ದಾರೆ. ಕಾದ್ ನೋಡೋಣ, ಪಕ್ಷಕ್ಕೋಸ್ಕರ ದುಡ್ದಿದ್ದೀವಿ ಅವ್ರಿಗೂ ಗೊತ್ತು, ಕೊಡ್ತಾರೆ ಅಂತ ನಮ್ಗೆ ಭರವಸೆ ಇದೆ. ಅಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ. Thanks.
ಅಂತ ಹೇಳ್ಬಿಟ್ಟು.
ಹೇಳಿದ್ದು ನೀವೇ ಅಲ್ವಾ?
ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿ ಎಂ ಸಿದ್ದರಾಮಯ್ಯನವರು ಕರ್ನಾಟಕದ ಎರಡು ಕಣ್ಣಿದ್ದಂಗೆ. ಅವರಿಗೆ ಸಿಎಂ ಮಾಡೋದು ಬಿಡೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಅದಕ್ಕೆ ನಮಗೂ ಅದಕ್ಕೂ ಯಾವುದೇ ಇದಿಲ್ಲ.
ಅದು ವಿಚಾರ ಕೇಳ್ತಿಲ್ಲ.
ನಮ್ಮ ಅಭಿಮಾನಿಗಳು ಅದೇ.
ನಾನು ಆ ವಿಚಾರ ಕೇಳ್ತಿಲ್ಲ. ಅರಸೀಕೆರೆಯಲ್ಲಿ ಮೂಲ ಕಾಂಗ್ರೆಸ್ ಅವರನ್ನ ಕಡೆಗಣಿಸ್ತಾ ಇದ್ದಾರೆ.
ಹಾ.
ಇವತ್ತಿನ ಮುಟ್ಟ ಶಾಸಕರು ನಮಿಗಾಗ್ಲಿ ಯಾರಿಗಾರಾಗ್ಲಿ ನಮ್ಗೆಲ್ಲ ಗಮನಕ್ಕೆ ತಗೊಂಡಿಲ್ಲ, ಅವರು ವಿಶ್ವಾಸಕ್ಕೆ ತಗೊಂಡಿಲ್ಲ. ಇರೋ ವಿಷಯ ನಾವು ನಮ್ಮ ಕೆಪಿ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರವರು ಅವರ ಕಾರ್ಯಕರ್ತರಿಗೆ ಸ್ಪಂದಿಸ್ತಾರಂತ ನಮ್ಗೆ ಅದು ಇದ್ದಿದ್ದಿ ನಾವು ಅವ್ರ ಹತ್ರ ನಮ್ದು ಇದ್ದು ಹೇಳ್ಕೊಂಡಿದ್ವಿ ಸರ್.
ಚೆನ್ನಾಗಿ ಏನಾರ ಮಾತಾಡೋದು.
ಏನಿಲ್ಲ.